ನಮ್ಮ ಕಾಗೇರಿ ಸಾಹೇಬರಿಗೆ ಈ ಚುನಾವಣೆ ಬಂದಾವಾಗ ಮಾತ್ರ ಈ ಹಿಂದೂ ಕಾರ್ಯಕರ್ತರು ಮತ್ತೆ ಈ ಹಿಂದೂ ಆ, ಹಿಂದುತ್ವದ ಪ್ಲೇ ಕಾರ್ಡ್ ಅನ್ನ ಮಾಡ್ತಾ ಇದ್ದಾರೆ. ಅದನ್ನ ನಿಲ್ಲಿಸಬೇಕು. ಒಂದು ಅವರ ಅಭಿವೃದ್ಧಿಯನ್ನ ಅವರ ಅಭಿವೃದ್ಧಿಯನ್ನ ಏನವರು ಮಾಡಿದ್ದಾರೆ, ವೋಟ್ ಕೇಳ್ಬೇಕಂತಂದ್ರೆ ಜನರ ಹತ್ರ ನಮ್ಮ ಕಾರ್ಯಕರ್ತರನ್ನ, ಹಿಂದೂ ಕಾರ್ಯಕರ್ತರನ್ನ ಬಳಸ್ಕೊಂಡು ದಯವಿಟ್ಟು ವೋಟ್ ಕೇಳಬೇಡಿ ಅಂತ ಹೇಳ್ತಾ ಇದ್ದೇವೆ. ಇವತ್ತು ನಾವು ಸುಮಾರು ಏಳು ವರ್ಷದಿಂದ ಈ ಒಂದು ಕೋರ್ಟು ಕಚೇರಿ ಅಂತ ಹೇಳ್ಕೊಂಡು ಈ ಒಂದು ಕೇಸಲ್ಲಿ ತಿರುಗಾಡ್ತಾ ಇದ್ದೇವೆ. ನಮ್ಗೆ ಇನ್ನೂ ತನಕ ಆ, ನಮ್ಮ ಕಾರ್ಯ ಈ ಆ, ಪರೇಶ್ ಮೇಸ್ತಾರ್ ಅವರ ಗಲಭೆಯಲ್ಲಿ, ಪರೇಶ್ ಮೇಸ್ತಾರ್ ಅವರ ಆ, ಗಲಭೆ ನಂತರ ನಡೆದಿರುವಂತಹ ಪ್ರಕರಣದಲ್ಲಿ ನಮ್ಗೆ ಇನ್ನೂ ತನಕ ನಾವು ಕೋರ್ಟು ಕಚೇರಿ ಅಂತ ಓಡಾಡ್ತಾ ಇದ್ದೀವಿ. ಆದ್ರೆ ಇನ್ನೂ ತನಕ ನಮ್ಗೆ ಯಾರು ಯಾವೊಬ್ಬ ಪಕ್ಷದ ಮುಖಂಡರಾಗ್ಲಿ ನಮ್ಮನ್ನ ಅವತ್ತು ರಾಜಕೀಯವಾಗಿ ಬಳಸ್ಕೊಂಡಂತಹ ಈ ನಾಯಕರುಗಳೇನಿದ್ದಾರೆ, ಇವರು ಬಂದು ನಮ್ಮ ಹತ್ರ ಯಾವುದೇ ನಮ್ಮ ಕಾರ್ಯಕರ್ತರಿಗೆ, ಹಿಂದೂ ಕಾರ್ಯಕರ್ತರಿಗೆ ಮತ್ತೆ ಏನ್ ತೊಂದರೆ ಇದೆ ನಿಮ್ಗೆ ಅಂತ ಹೇಳ್ಕೊಂಡು ಕೇಳಿಲ್ಲ. ಇವತ್ತು ನಮ್ಮ ಎಷ್ಟೋ ಜನ ಕಾರ್ಯಕರ್ತರಿಗೆ ಬಹಳ ಮನಸ್ಸಿಗೆ ನೋವಾಗ್ತಾ ಇದೆ. ಆ, ಕುಟುಂಬ ಇವತ್ತು ನಾವು ದಿನ ಪ್ರತಿನಿತ್ಯ ಏಳು ವರ್ಷದ ಸತತವಾಗಿ ಕೋರ್ಟು ಕಚೇರಿ ಅಂತ ತಿರುಗಾಡ್ತಾ ಇದ್ದೇವೆ. ಮನೆಯಲ್ಲಿ ನಮ್ಮ ಮನೇಲಿ ಕಣ್ಣೀರು ಹಾಕುವಂತ ಪರಿಸ್ಥಿತಿ ಬಂದಿದೆ. ಈ ಕೇಸನ್ನ ವಜಾ ಮಾಡಿಸ್ಲಿಕ್ಕೆ ಅವ್ರ ಹತ್ರ ಅಂತೂ ಆಗ್ಲಿಲ್ಲ. ಆ, ಮತ್ತೆ ಇಂಥ ಇವರಿಗೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ಈ ಹಿಂದೂ ಕಾರ್ಯಕರ್ತರ ಹೆಸರನ್ನ ಕೇಳಿ ವೋಟ್ ಕೇಳ್ತಾ ಇದ್ದಾರೆ ಅಂತ ಹೇಳ್ಕೊಂಡು ಬಹಳ ಮನಸ್ಸಿಗೆ ನೋವಾಗ್ತದೆ. ಇವರು ಇದನ್ನೆಲ್ಲ ಮಾಡಬಾರ್ದು. ಆ ವೋಟ್ ಕೇಳೋಕ್ಕಿಂತ ಮುಂಚೆ ಅವರಿಗೆ ನೆನಪಿರ್ಬೇಕು. ಸುಮ್ ಸುಮ್ನೆ ಅನಾವಶ್ಯಕವಾಗಿ ಈ ರಾ- ಚುನಾವಣಾ ಬಂದ ಕೂಡಲೇ ಪರೇಶ್ ಮೇಸ್ತನ ಪ್ರಕರಣ ಇವರಿಗೆ ನೆನಪಾಗ್ತದೆ. ಪರೇಶ್ ಮೇಸ್ತನ ಪ್ರಕರಣ, ಚುನಾವಣೆ ಬಂದ ಕೂಡಲೇ ಪರೇಶ್ ಮೇಸ್ತಾರ್ ಅವರ ಪ್ರಕರಣ ನೆನಪಾಗ್ತದೆ. ಇದೆಲ್ಲ ಬಹಳ ಮನಸ್ಸಿಗೆ ನೋವಾಗುವಂತ ವಿಷಯ. ದಯವಿಟ್ಟು ಈ ತರ ಪ್ಲೇ ಹಿಂದುತ್ವ ಪ್ಲೇಯಿಂಗ್ ಗಳನ್ನ ಯೂಸ್ ಮಾಡಬೇಡಿ. ಮತ್ತೆ ಮೊನ್ನೆ ಅವರು ಹೇಮಂತ್ ಲಿಂಬಾಳ್ಕರ್ ಅವ್ರ ಬಗ್ಗೆ ಮಾತಾಡಿದ್ದಾರೆ. ಹೇಮಂತ್ ಲಿಂಬಾಳ್ಕರ್ ಅವ್ರ ಬಗ್ಗೆ ಕೇಳಿದ್ರು. ಹೇಮಂತ್ ಲಿಂಬಾಳ್ಕರ್ ಅವ್ರ ಬಗ್ಗೆ ಅವರು ಇದ್ರು ಆ ಟೈಮಲ್ಲಿ ಅಂತ ಹೇಳ್ಕೊಂಡು ಆ, ಅವರ ಅವರ ಕೆಲಸವನ್ನ ಅವರು ಆ ಟೈಮಲ್ಲಿ I G ಆಗಿದ್ರು. ಆ, ಮತ್ತೆ ಇವ್ರು ಹೇಳ್ತಾರೆ ಸರಿಯಾಗಿ ಇದನ್ನ ಮಾಡ್ಲಿಲ್ಲ, ಆ, ಏನು ಒಂದು ತನಿಖೆ ಸರಿಯಾಗಿ ಆಗ್ಲಿಲ್ಲ ಅಂತ ಹೇಳ್ಕೊಂಡಿರ್ತಾರೆ.
ತನಿಖೆ.
ತನಿಖೆ ಸರಿಯಾಗಿ ಆಗ್ಲಿಲ್ಲ, ಸಿಬಿಐಗೆ ಒಪ್ಸಿದ್ದೆ. ಸಿಬಿಐ ಒಪ್ಸಿದ್ರು ಕೂಡ ಇವ್ರ ಹತ್ರ ಏನೊಂದು ಆಡಳಿತವನ್ನು ಸಿಬಿಐ ಒಪ್ಸಿದ್ರು ಕೂಡ ಇವರು ಅದ್ರ ಬಗ್ಗೆ ಆ, ಏನೋ ಒಂದು ಸಾಕ್ಷಿ ನಾಶ ಮಾಡಿದ್ದಾರೆ ಅದೆಲ್ಲ ಹೇಳ್ತಾರೆ. ಹೇಮಂತ್ ಲಿಂಬಾಳ್ಕರ್ ಅವ್ರ ಮೇಲೆ ಅವರು ಸರಿಯಾಗಿ ಮಾಡಿಲ್ಲ ಅಂತ ಹೇಳ್ಕೊಂಡು. ಆದ್ರೆ ಅವರಿಗೆ ಒಂದು ವಿಚಾರ ಹೇಳ್ತೇವೆ. ಆದ್ರೆ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರೇ, ನೀವು ಎಷ್ಟು ಈ ಒಂದು ಕೇಸಿನ ಬಗ್ಗೆ ಎಷ್ಟು ಸರಿಯಾಗಿ ಒಂದ್ ವೇಳೆ ಸಾಕ್ಷಿ ನಾಶ ಮಾಡಿದ್ದಾರೆ, ಅವ್ರು ಕೆಲಸ ಮಾಡಿ ಸರಿಯಾಗಿಲ್ಲ ಅಂತಂದ್ರೆ ನೀವು ಎಷ್ಟು ಇದನ್ನ ಅವರಿಗೆ ಲೆಟರ್ ಬರೆದಿದ್ದೀರಿ ಈ ಬಗ್ಗೆ ಆ, ತನಿಖೆ ಮಾಡ್ಲಿಕ್ಕೆ? ಇದ್ರ ಬಗ್ಗೆ ಯಾವ್ದಾದ್ರು ಒಂದು ಪೊಲೀಸರಿಗಾಗ್ಲಿ, ಒಂದು ಪಿ ಎಸ್ ಐಗಾಗ್ಲಿ, ಆ ಟೈಮಲ್ಲಿ ಸಂದರ್ಭಪಟ್ಟ ಅಧಿಕಾರಿಗಳಿಗೆ ಯಾವ್ದಾದ್ರು ಒಂದು ಲೆಟರ್ ಕೊಟ್ಟಿದ್ರ? ಇಲ್ಲ. ಸುಮ್ಮನೆ ಅನಾವಶ್ಯಕವಾಗಿ ನಿಮ್ಗೆ ಚುನಾವಣೆ ಬಂದಾವಾಗ ಮಾತ್ರ ಈ ಹಿಂದೂ ಕಾರ್ಯಕರ್ತರು ನೆನಪಾಗ್ತಾರೆ, ಹ್ಮ್, ಬಾಕಿ ಟೈಮಲ್ಲಿ ನೆನಪಾಗೋದಿಲ್ಲ. ಇವತ್ತು ಏಳು ವರ್ಷದಿಂದ ನಾವು ಕೋರ್ಟಲ್ಲಿ ತಿರುಗಾಡ್ತಿದ್ದೇವೆ. ಅದನ್ನ ಯೂಸ್ ಮಾಡ್ಕೊಳ್ಳದೆ ನಿಮ್ಮ ಅಭಿವೃದ್ಧಿ ಏನಾದ್ರೂ ನೀವು ಮಾಡಿದ್ರೆ, ದಯವಿಟ್ಟು ನಿಮ್ಮ ಹತ್ರ ಅಭಿವೃದ್ಧಿ ಏನಾದ್ರು ಮಾಡಿದ್ರೆ ಅದನ್ನ ಆಧಾರವನ್ನು ಇಟ್ಕೊಂಡಾಗಿ, ಆ, ಅದನ್ನ ಆಧಾರವಾಗಿ ಇಟ್ಕೊಂಡು ಆ, ನೀವು ಏನು ಮತವನ್ನ ಕೇಳಬೇಕು, ವೋಟ್ ಕೇಳಿ. ಯಾಕಂದ್ರೆ ಇವತ್ತು ನಾವು ತುಂಬಾ ಜನ ಮನಸ್ಸಿಗೆ ತುಂಬಾ ಬೇಜಾರಾಗ್ಬಿಟ್ಟಿದೆ. ಈ ಚುನಾವಣೆ ಬಂದವಾಗ ಮಾತ್ರ ಇವರಿಗೆ ಈ ಪರೇಶ್ ಮೇಸ್ತಾ ನೆನಪಾಗ್ತದೆ. ದಯವಿಟ್ಟು ಅದನ್ನ ನಿಲ್ಲಿಸಬೇಕು. ಅದನ್ನ ನಿಲ್ಲಿಸಿ ನಿಮಗೇನಾದ್ರೂ ನೀವು ಅಭಿವೃದ್ಧಿ ಮಾಡಿದ್ರೆ ಅಭಿವೃದ್ಧಿ ಹೆಸರಲ್ಲಿ ನೀವು ಮತವನ್ನ ಕೇಳಿ ಅಂತ ಹೇಳ್ತಾ ಆ, ಹೇಳ್ತಾ ಇದ್ದೇವೆ.